ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಆಗ್ತಾರೆ ಸರ್ ಈಗ?
ಯಾರು?
ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಆಗ್ತಾರೆ ಹೇಗೆ ಸರ್ ಅಂತ ಈಗ?
ಹೈಕಮಾಂಡ್ ನಿರ್ಧಾರ ಮಾಡ್ತಿದ್ರು.
ಏನ್ ನೀವು ರೈಸಲ್ಲಿ ಇದ್ದೀರಾ ಸರ್?
ಇಲ್ಲ, ನಾನು ಯಾಕೆ I am ನನಗೆ ಯಾಕೆ ಎಲ್ಲ ದೊಡ್ಡ ದೊಡ್ಡವರು ಇರ್ತಾರೆ, ಸೀನಿಯರ್ಸ್ ಮಾಡ್ತಾರೆ.
ಈಗ ಸಿ ಎಂ ಬದಲಾವಣೆ ಸುದ್ದಿ.
ಅಂದ್ರೆ ಬದಲಾವಣೆ ಆಗುತ್ತೆ.
ನೋಡಿ, ಸಿ ಎಂ ಸ್ಥಾನ ಖಾಲಿ ಇಲ್ಲ. ಸಿ ಎಂ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಇದ್ದಾರೆ, ಮುಂದೆನೂ ಅವರೇ ಇರ್ತಾರೆ.
ಬಟ್ ಖಾಲಿ ಖಾಲಿ ಇಲ್ಲ
ಐದು ವರ್ಷ ಇರ್ತಾರೆ ಸರ್. ಸರ್
ಅದು ಹೈಕ ಹೈಕಮಾಂಡ್ ನಿರ್ಧಾರ
ಅಂತ ಹೇಳ್ತಾರೆ.
ಸರ್
ಮಾಡ್ತದೆ.
ಡಿ ಸಿ ಎಂ ಸ್ಥಾನ
ಸರ್ ಐದು ವರ್ಷ ಇರ್ತಾರೆ ಸರ್ ಅವರೇ.
ಹೈಕಮಾಂಡ್ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಐದು ವರ್ಷ.
ಐದು ವರ್ಷ ಫುಲ್ ಇರ್ತಾರೆ ಸರ್.
ಡಿ ಸಿ ಎಂ ಸ್ಥಾನನೂ ಖಾಲಿ ಇಲ್ಲ ಅಂತ ಸರ್.
ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಡಿ ಸಿ ಎಂ ಮೂರು ಜನ ಇದ್ದಾರೆ.
ಡಿ ಸಿ ಎಂ ಸ್ಥಾನನೂ ಖಾಲಿ ಇಲ್ಲ, ಸಿ ಎಂ ಸ್ಥಾನನೂ ಖಾಲಿ ಇಲ್ಲ.
ಸುಮಾರು ನಾಲ್ಕೈದು ನಾಲ್ಕೈದು
ಅಲ್ಲ ಸರ್, ಎಲ್ಲದಕ್ಕೂ
ನಾಲ್ಕೈದು ಮಾಡಂಗಿದ್ರೆ ಅದು ಹೈಕಮಾಂಡ್ ಮಾಡ್ಕೋತಾರೆ, ಅದು ಅವ್ರಿಷ್ಟ, ಅದು ಅವರಿಷ್ಟ.
ಅಲ್ಲ, ಈಗ ಡಿ ಸಿ ಎಂ.
ಸರ್, ಈಗ ಸರ್, ಅನಗತ್ಯ ಹೇಳಿಕೆಗಳನ್ನು ಕೊಟ್ರೆ ಅವ್ರ ಮೇಲೆ ಕ್ರಮ ತಗೊಳ್ತೀನಿ, ಅನಗತ್ಯ ಸಚಿವರುಗಳು ಅನಗತ್ಯ ಹೇಳಿಕೆ ಕೊಟ್ರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀನಿ ಅಂತ ವಿನಯ್ ಕುಲಕರ್ಣಿ ಅವರು ಹೇಳಿದ್ದಾರೆ ಸರ್.
ಏನಣ್ಣ, ಯಾವುದು
ಈಗ ಡಿ ಸಿ ಎಂ ಹೇಳಿಕೆಗಳೆಲ್ಲ ಅದಕ್ಕೋಸ್ಕರ ಕೊಡಬಾರ್ದು ಅನ್ನೋ ಇವತ್ತು ಹೇಳಿದ್ರು.
ಯಾವತ್ತು ಹೇಳಿದ್ರು? ಅಲ್ಲ, ಮೋಸ್ಟ್ಲಿ ಹೈಕಮಾಂಡ್ ಹೇಳಿರ್ಬೇಕು, ಯಾರು ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಆಗಲಿ ಉಪಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಆಗಲಿ ಯಾರು ಮಾತಾಡಬಾರ್ದು ಅಂತ ಮೋಸ್ಟ್ಲಿ ಹೈಕಮಾಂಡ್ ಅಧ್ಯಕ್ಷರಿಗೆ ಹೇಳಿರ್ಬೇಕು. ಅದಕ್ಕೆ ಅಧ್ಯಕ್ಷರು ಹೇಳಿದ್ದಾರೆ.
ರಾಜಣ್ಣ ಅವ್ರಿಗೆ ಏನ್ ಗೊತ್ತೇ ಇಲ್ಲ ಅಂತ ಹೇಳ್ತಾರಲ್ಲ ಸರ್.
ಅಧ್ಯಕ್ಷರು ಯಾವುದೇ ಪವರ್ ಯಾರು?
ರಾಜಣ್ಣ ಅವ್ರು ಯಾವ್ದಾದ್ರು ಗೊತ್ತ ಗೊತ್ತಿಲ್ಲ ಅಂತ ಹೇಳ್ತಾರೆ.
ರಾಜಣ್ಣವರು ಹಿರಿಯ ನಾಯಕರು, ಅದು ಅವರ ಬಗ್ಗೆ ನಾನು ಹೆಂಗೆ ಮಾತಾಡೋದು? ಅದನ್ನು ನೀವು ಅವ್ರನ್ನೇ ಕೇಳ್ಕೋಬೇಕು.
ಸರ್, ಈಗ.